ಯವ್ವ ಯವ್ವ ಯವ್ವ, ಏನು ವಜ್ಜೆ ಐತೆ ಯವ್ವ ಇದು. ಎಂಥದ್ದೇನು ತುಂಬ್ಯಾಳ ಯವ್ವ ಈಕಿ ಬ್ಯಾಗ್ನ್ಯಾಗ? ಏ ಗಿಡಮೂಳಿ, ಊರು ಗಿಡಮೂಳಿ, ಏನು ತುಂಬಿ ಯವ್ವ? ಇವ್ರು ನನ್ನೇನು ಟ್ರಿಪ್ಪಿಗೆ ಕರ್ಕೊಂಡು ಹೊಂಟಿಲ್ಲ ಇವ್ರು. ಇವ್ರ ಕೈಯಾಂದ ಕೈ ಚೀಲ ಹಿಡ್ಕೊಂಡು ಅಡ್ಡಾಡಕ್ಕೆ ಕರ್ಕೊಂಡು ಹೊಂಟಾರ ನನ್ನ. ಗಿಡ್ಡಮೂಳಿ ಮಾಡ್ತೀನಿ ಬಾಲೆ ನಿನ್ನ. ಹಾಂ, ಸಾಕತ್ತವ ಯವ್ವ. ಒಳಗಿಂದ ಹೊರಗೆ ತಂದು ಇಡೋ ಮಟ ಅಂದ್ರೆ ಅದು ಏನು ತುಂಬ್ಯಾಳ ಏನ? ಕೆಲಸ ಮಾಡಿ ಸುಸ್ತಾತ, ಒಂದಿಟ್ಟು ಕುಂದಿರ್ತೇನೆ. ಏ ಗಿಡ್ಮುಳಿ, ಗಿಡ್ಮುಳಿ, ಒಂದು ಕಪ್ ಚಾ ಮಾಡ್ಕೊಂಬಾರ ನನಗೆ. ಸುಸ್ತಾಗೈತೆ ನನಗೆ. ಬ್ಯಾಗ್ ಅದು ಎತ್ತಿಟ್ಟು ಮುಂಜಾನಿಂದ ಒಂದು ಕೆಲಸನ ಎರಡು ಕೆಲಸನ ನಿಂದು? ಎಲ್ಲ ಬ್ಯಾಗಿಗೆ ಅಡ್ಗೆ ಸಾಮಾನು ನನಗೆ ತುಂಬಾಕಚ್ಚಿದಿ. ಹಾಂ, ಅಂಥದ್ದು ಏನು ಮಾಡಕತ್ತಿ ನೀನು ಮನ್ಯಾಗ? ಬಾ ಇಲ್ಲಿ ಹೊರಗೆ ಒಂದಿಟ್ಟು.
ಬ್ಯಾಗ್ ಅದು ಇಟ್ರೇನ? ಚೆನ್ನಾಗಿ ಇಟ್ಟಿರಲ್ಲ ಎಲ್ಲ? ನಾನ ಮುಂದೆ ನಿಂತೆಲ್ಲ ಇಡ್ಸೇನಂತ. ಮತ್ತು ನಿಮಗೆ ಹಂಗೆ ಇಡಂತ ಕೊಟ್ಟಿದ್ನಂದ್ರೆ ಮುಗಿದೋತು. ನೀವೇನ ಒಂದು ಬಿಡ್ತಿದ್ರಿ, ಒಂದು ಇಡ್ತಿದ್ರಿ. ಇರಲಿ, ಈಗ ಚಾಗಿ ಮಾಡ್ಕೊಂಡು ಕುಂದ್ರಕ್ಕಾಗಲ್ಲ ನನಗೆ. ಈಗ ಒಂದು ಸ್ವಲ್ಪ ಇನ್ನೂ ಕೆಲಸ ಐತೆ ನಂದು. ಈಗ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ, ಬಾಂಡೆ ಇದ್ದಿದ್ದು ಎಲ್ಲ ತೊಳ್ಕೊಂಡೇನಿ, ಬಟ್ಟೆ ಹಿಂಡಿ ಹಾಕೊಂಡೇನಿ. ಹಾಂ, ಬಟ್ಟೆ ಎಲ್ಲ ಹಿಂಡಿ ಒಳಗನ ಹಾಕ್ಬಿಟ್ಟೇನಿ. ಮತ್ತೆ ಈಗ ಹೋದ್ನಂದ್ರೆ ಮತ್ತೆ ಯಾರೂ ಇರಂಗಿಲ್ಲಲ್ಲ. ಹಿಂಗಾಗಿ ಕಸ ಹೊಡಿಗೆ ನೆಲನೂ ಒಂದು ಒರೆಸ್ಕೊಂಡ್ಬಿಟ್ಟೇನಿ. ಆತಿನ್ನು ಕೆಲಸ ನಂದು. ಒಂದಿಟ್ಟು ಇದು ಅಡುಗೆ ಅದು ಮಾಡ್ಕೊಂಡೇನಿ, ಒಂದು ಸ್ವಲ್ಪ ಪಲಾವ್ ಅದು ಮಾಡ್ಕೊಂಡೇನಿ. ಮತ್ತು ಅವರು ರೊಟ್ಟಿ ಪಲ್ಯ ಎಲ್ಲ ತೊಗೊಂಬರ್ತೀನಿ ಅಂತಂದಾರ. ಆತ, ಇನ್ನು ನೀವು ಒಂದಿಟ್ಟು ಜಳಕ ಮಾಡಿ ರೆಡಿ ಆಗಿಬಿಡ್ರಿ. ನಾನು ಒಂದಿಟ್ಟು ಜಳಕ ಮಾಡೀನಿ. ಬೇರೆ ಸೀರೆ ಉಟ್ಕೊಳ್ಳೋದಾದ್ರೆ ಬೇರೆ ಸೀರೆ ಉಟ್ಕೊಂಡ್ಬಿಡ್ತೇನೆ, ಇಲ್ಲಾಂದ್ರೆ ಇದೇ ಇಟ್ಕೊಂಬರ್ತೇನೆ. ಮತ್ತೇನು ನಡಿತೈತೆ ತಾವು.
ಹಾಂ, ನಾನು ಈಗ ಜಳಕ ಮಾಡ್ತೀನಂತ. ಜಳಕ ಮಾಡಿ ನಾ ಅರ್ಬಿ ಅದು ಹಾಕೊಂಡು ರೆಡಿ ಆಗ್ತೀನಿ. ಆತು, ಇನ್ನೇನು ಟೈಮ್ 5 ಗಂಟೆ, 5:30 ಆತು. ಒಂದಿಟ್ಟು 7 ಗಂಟೆ ಮಟ್ಟ ನಾವು ರೆಡಿಯಾಗಿ ಕುಂತ್ಬಿಟ್ರೆ ಒಂದು ತಾಸು ಒಪ್ಪತ್ತು ಕುಂತ್ರೂ ಅಡ್ಡಿ ಇಲ್ಲ ನೋಡು. ಆರಾಮ ಹೋಗಾಕ ಬರ್ತೈತಿ, ಹೌದಿಲ್ಲ? ಮತ್ತು ಆಮೇಲೆ ಇದು ಗದ್ಲು ಬದ್ಲು ಆಕ್ಕೈತಿ. ಅವ್ನಿಗೆ ಇವ್ನಿಗೆ ಪವ್ಯಾಗ ಹೇಳೇನಿ. ಆ ಪವ್ಯ ಕಾರ್ ತೊಗೊಂಬರ್ತೀನಂತಂದಾನ. ಸುಮ್ಮನೆ ಕಾರ್ನ್ಯಾಗ ಹೋಗ್ಬಿಡೋಣಂತ. ಎಲ್ಲ ಲಗೇಜ್ ಅದು ಏರ್ಕೊಂಡು ಮತ್ತೆ ಯಾಕೆ ಸುಮ್ಮನೆ, ಹೌದಿಲ್ಲ? ಸುಮ್ಮ ಕಾರ್ನ್ಯಾಗ ಹೋಗ್ಬಿಡೋಣಂತ. ಕಾರ್ ಹೇಳೇನಿ ನಾನು, ಬರ್ತೀನಿ. ಕಾರ್ ಹೇಳೇನಿ ನಾನು, ಕಾರ್ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಹೇಳ ಮಾವ ಅಂತ ಹೇಳ್ಯಾನ. ಹೋಗ್ಬಿಡೋಣಂತ. ಆಯ್ತು ತಗೋ. ಅಷ್ಟು ಮಟ್ಟ ನನಗೆ ಒಂದು ಕಪ್ ಚಹಾ ಕೊಡ ಯವ್ವ. ನನಗೆ ಚಹಾ ಕುಡಿಲಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗಂಗಿಲ್ಲ. ಒಂದಿಟ್ಟು ಚಹಾ ಕೊಡು. ಚಹಾ ಕುಡ್ದವನ ಜಳಕಕ್ಕೆ ಹೋಗ್ಬಿಡ್ತೇನೆ ನೋಡಿ.
ಅಯ್ಯ, ಏನು ಚಾ ಚಾ ಅಂತೀರಿ? ಚಾ ಕೊಡ್ತೀನಿ ಹೋಗು. ಈಗ ಅವರು ಮೂರು ಮಂದಿ ಬರ್ತಾರಲ್ಲ, ಮೂರು ಮಂದಿಗೂ ಒಂದಿಟ್ಟು ಇದು ಥರ್ಮಾಸಿಗೆ ಹಾಕ್ಬೇಕಂತೇಳಿ ಮಾಡಿಟ್ಟೇನೆ. ಒಂದು ನಾಲ್ಕು ಕಪ್ ನಮಗೆ ಸೈಡಿಗೆ ತಕ್ಕೊಂಡು ಮಿಕ್ಕಿದ್ದ ಥರ್ಮಾಸ್ನಾಗೆಲ್ಲ ಹಾಕಿಟ್ಟು ಬಿಡ್ತೇನಂತ ಹೋಗು. ಅಷ್ಟು ಮಟ್ಟ ಅಂದ್ರೆ ಹೋಗು, ಜಳಕ ಮಾಡಿ ಬಂದ್ಬಿಟ್ಟು ಅಂದ್ರೆ ನೀನು ನಾ ಇದು ಚಾಗಿ ಕೊಟ್ಬಿಡ್ತೇನಂತ. ಪೂಜೆ ಒಂದು ಮಾಡ್ತೇನೆ ಈಗ, ದೀಪ ಅದು ಹಚ್ತೇನೆ. ಮತ್ತು ತೀರಾ ಹೋಗೋವಾಗ ಪೂಜೆ ಗೀಜೆ ಮಾಡಿಕೊಂಡು ಮತ್ತೆ ಬಾಗ್ಲು ಹಾಕೊಂಡು ಹೋದ್ರೆ ಚಲೋ ಅನ್ಸಂಗಿಲ್ಲ. ಪೂಜೆ ಅದು ಮಾಡ್ತೇನೆ. ಒಂದಿಟ್ಟು ಊದಿನ ಕಡೆ ಅದೆಲ್ಲ ಒಂದಿಟ್ಟು ಹಚ್ಚಿದ ಖಾಲಿ ಆತಂದ್ರೆ ನಮಗೂ ಬಾಗ್ಲು ಹಾಕಕ್ಕೆ ಒಂದಿಟ್ಟು ಮನಸ್ಸು ಸಮಾಧಾನ ಅನಿಸ್ತೈತಿ. ನಾ ಪೂಜೆ ಒಂದು ಮಾಡ್ತೇನೆ. ಅಷ್ಟು ಮಟ್ಟ ಜಳಕ ಮಾಡಿ ಬರ್ರಿ ನೀವು.
ಆಯ್ತು ತಗೋರೋ ಮಾರಾಯ, ನೀ ನನ್ನ ಮಾತು ಎಲ್ಲಿ ಕೇಳ್ತಿದ್ದಿ? ಆಯ್ತು ತಗೋ, ಜಳಕ ಮಾಡಿ ಬರ್ತೇನಂತ.
ನಾನು ಒಂದಿಟ್ಟು ಪೂಜಾರ ಮಾಡಿ ಬರ್ತೇನೆ. ಆತು, ಇನ್ನೇನು ಬರ್ತಾರ ಅವರು. ಬಂದಂದ್ರೆ ಇನ್ನು ಮತ್ತೆ ಸರಿ ಅನ್ಸಂಗಿಲ್ಲ, ಅವ್ರ ಮುಂದೆ ಕುಂತ್ಕೊಂಡು ಕೆಲಸ ಪಲ್ಸ ಮಾಡೋದು ಮಾಡ್ಕೊಂಡ್ಬಿಡ್ತೇನೆ ತಗ.
ಏನು ಮಾಡಾತಿಲೇ? ನಂದು ಆತ್ ನೋಡು, ಎಲ್ಲ ರೆಡಿ ಆದೆ ನಾನು, ಜಳಕಾನು ಆತ್ ನಂದೆಲ್ಲ ಆತ. ಈಗಾರ ಒಂದಿಟ್ಟು ಒಂದು ಕಪ್ ಚಹಾ ಕೊಡ್ತೀಯ ಇಲ್ಲ ನೋಡು ನನಗೆ.
ಚಾ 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 ಆಗಲಿ ಏನ್ ತಾಸು ಚಾನ ಅಂತಾರ ನೋಡು. ಆತ್ ತಡ್ರಿ, ತಂದೆ ತಡ್ರಿ ಚಾ. ತಗೋರಿ ಚಾ. ಈಗ ಆತ, ಈಗ ಮತ್ತೆ ಇನ್ನು ಊರಿಗೆ ಹೋಗೋ ಮಟ್ಟ ಅಂದ್ರೆ ನನ್ಗೆ ಚಾ ಕೇಳಂಗಿಲ್ಲ ನೀವು ನೋಡು. ಮತ್ತೆ ಚಾಗಿ ಕೇಳಿದ್ನಂದ್ರ ಮತ್ತೆ.
ಕೇಳಿ 2 ತಾಸು ಆತ, ಇನ್ನೂ ಒಂದು ಕಪ್ ಚಹಾ ಭೇಟಿಯಾಗಿಲ್ಲ ನನಗೆ. ಮತ್ತೆ ಆಗ್ಲೆಲ್ಲ ಚಹಾ ಕೇಳಬಾರ್ದಂತ ಈಕಿ ತಾ ಶಾಣೆಕಿದ್ದೀವಿ.
ಆತೇನ ಲಕ್ಷ್ಮಕ್ಕ, ಆತೇನ್ರಿ ಗೌಡ್ರೆ, ಎಲ್ಲ ಮುಗೀತಾ ನಿಮ್ದು ಎಲ್ಲ? ನಂದಂತೂ ಆತ್ ನೋಡ್ರಿಪ್ಪ, ಟೈಮ್ ಒಂದು ಆತ. ತಿರುಗಿ 7 ಗಂಟೆ ಮ್ಯಾಲ ಆತ. ಇನ್ನೂ ಅವ್ರೇನು ಬಂದಿಲ್ಲ ಏನ, ಏನಿಬ್ರು ಕೂಡ ಬರ್ತಾರೆ ಏನ ಅವರು. ಅದಕ್ಕೆ ನಾನು ಎಲ್ಲ ಆತಲ್ಲ, ಇನ್ನು ಮನ್ಯಾಗ ಒಂದು ಹೇಳ್ಕೊಂಡು ಎಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು ಅಡ್ಗೆ ಪಡ್ಗೆ ಮಾಡಿ ಇಟ್ಕೊಂಡನ ಅವ್ರಿಗೆ ಒಂದಿಟ್ಟು ಬಂದ್ಬಿಟ್ಟೆ ನೋಡ್ರಿ ನಾನು.
ಹೌದೇನ? ಚಲೋ.
ಹೌದನ, ಚಲೋ ಆತ್ ಬಿಡವ. ನನಗೂ ಒಬ್ಬಾಕೆ ಆಗ್ಬಿಟ್ಟಿದ್ನಿ, ನಂದು ಎಲ್ಲ ಕೆಲಸ ಮುಗೀತು. ಅದ ಬೇಜಾರಾಗಕತ್ತಿತ್ತು, ಇನ್ನೂ ಬರಲಿಲ್ಲಲ್ಲ ಇನ್ನೂ ಬರಲಿಲ್ಲ ಇವ್ರು ಅಂತೇಳಿ. ಆಗಲೇ ಟೈಮ್ 7 ಗಂಟೆ 7:30 ಆತ. ಆ ಪವ್ಯಾಂದ ಇದನ್ನ ಹೇಳ್ಯಾರಂತ, ಕಾರ್ ಹೇಳ್ಯಾರಂತ, ಮತ್ತು ಕಾರ್ನ್ಯಾಗ ಹೋಗ್ಬಿಡೋಣಂತ ಸುಮ್ಮನೆ, ಹೌದಿಲ್ಲ? ಯವ್ವ ಹೌದ್ರಿ ಗೌಡ್ರೆ, ಕಾರ್ ಹೇಳಿರಿ ಯಪ್ಪ. ನನಗಂತೂ ಕಾರ್ನ್ಯಾಗ ಹೋಗ್ಬೇಕಂತ ಭಾಳ ಆಸೆ ರೀಪ್ಪ. ಆದ್ರೆ ಏನು ಮಾಡ್ತೀರಿ, ನಮ್ಮಂಥವ್ರು ಕಾರ್ ತೊಗೊಂಡು ಅಡ್ಡಾಡಂಥದ್ದು ಇದನ್ನ ಇಲ್ಲ. ಆತ್ ಬಿಡ್ರಿ, ಬಾಡಿಗೆ ಕಾರ್ ಆದ್ರೆ ಬಾಡಿಗೆ ಕಾರ, ಆರಾಮ್ ಹೋದ್ರೆ ಆತ್ ಬಿಡ್ರಿಪ್ಪ, ಖುಷಿ ಆತ್ ನನಗಂತೂ.
ಹ್ಞೂನ್ರಿಪ್ಪ, ಈಗ ಹ್ಞೂನ್ರಿ ಗಿರ್ಜಕಾರ, ಏನ ಮತ್ತೆ ಎಲ್ಲಿ ಆಟೋ ಮಾಡು, ಅವ್ರು ಆಟೋದವರು ಬಾ ಅಂತಂದ್ರೆ ಅವ್ರ ದಿಮಾಕ ಕೇಳಬಾರ್ದ್ರಿ. ಆಮೇಲೆ ಬಸ್ಸಿಗೆ ಹೋಗೋಣ ಅಂತಂದ್ರೆ ಇವೆಲ್ಲ ಹೊತ್ಕೊಂಡು ಹೋಗೋ ಮಟ್ಟ ಅಂತಂದ್ರೆ ಆಗೋದೇ ಇಲ್ರಿಪ್ಪ. ಮತ್ತು ಟೈಮ್ ಆಗ್ಬಿಟ್ನಂದ್ರೆ ಅದ ಕಾರ್ನ್ಯಾಗ ಇವಂದ ಹೇಳಿದ್ನಂದ್ರೆ ಹೆಂಗೂ ಬಂದ್ಬಿಡ್ತಾನೆ, ಮನೆ ಬಾಜುನ ಅದನ್ನೆಲ್ಲ, ಬರ್ತೀನಿ ತಗೋರಿ, ಬರ್ತೀನಿ, ನಾ ಏನು ಈಗ ಏನು ಕೆಲಸ ಇಲ್ಲ, ಇಲ್ಲೇ ಮನ್ಯಾಗ ಅದೀನಿ ಅಂತಂತಂದ. ಮತ್ತು ಆತಲ್ಲ, ಇನ್ನೇನು ಸ್ಟೇಷನ್ಗೆ ಬಿಟ್ಟು ಬಿಡ್ತಾನೆ ಡೈರೆಕ್ಟ್. ಸುಮ್ಮನೆ ಹೋಗಿ ಟಿಕೆಟ್ ಗಿಕೆಟ್ ನಮಗೆ ತೆಗಿಸಿ ಎಲ್ಲ ಕುಂದ್ರಿಸೇ ಬರ್ತೀನಿ ಅಂತ ನಾನು ತಗೋರಿ ಅವ್ನು.
ಏ, ಒಳ್ಳೆ ಚಲೋ ಆತ್ ಬಿಡ್ರಿಪ್ಪ, ಮಸ್ತ್ ಆತ್ ಬಿಡ್ರಿ, ಆರಾಮ್ ಹೋಗಿ ಇದನ್ನ ಮಾಡೋದು. ಯವ್ವ ಗಿರ್ಜಿ, ಇಲ್ಲೇ ಅದಿ ಏನ್ಲೇ ನೀನು? ಅಲ್ಲಿ ಮನೆ ಕಡೆಗೆ ಹೋಗಿ ಬನ್ನಿ. ಅವ್ರ ಅಣ್ಣಾರ ಹೋದ್ಲು ನೋಡ್ರಿ, ಈಗ ಹೋದ್ಲ ಅಂತ ಅನ್ಕಂತಂದ್ರೆ ಚಲೋ ಆತ್ ಬಿಡುವ. ಆತನ ಎಲ್ಲ ನಿಮ್ದು ಎಲ್ಲ ರೆಡಿ ಆಗಿ ಕುಂತ್ಬಿಟ್ರಿ ಬಿಡು, ನಮ್ದು ಲೇಟ್ ಆತಂಗಿದ್ರೆ. ಲಕ್ಷ್ಮಕ್ಕ, ನಿನ್ಗೆ ಅರ್ವಿ ಅದು ಅವಾಗ ಬಂದು ಕೊಟ್ಟೋಗಿದ್ನಲ್ಲ, ಮತ್ತು ಇನ್ನೇನು ಇದ್ದಿದ್ದಿಲ್ವ ನಂದು, ಅದಕ್ಕೆ ಹಂಗೆ ಬಂದೆ ನೋಡಿ ನಾನು ಬರೀ ಕೈಲಿ.
ಬಂದ್ರೇನ? ನಿಮ್ದ ದಾರಿ ಕಾಯಕತ್ತಿದ್ನಿ. ನಡ್ರಿಪ್ಪ ಇನ್ನು. ಏ ಲಕ್ಷ್ಮ, ಅವರು ಚಹಾ ಅದು ಕುಡಿತಾರೆ, ನಾ ಒಂದು ಕಪ್ ಚಹಾ ಕೊಡು ಹೋಗು ಅವ್ರಿಗೆ. ಆಯ್ತು, ಇನ್ನು ಹೋಗೋಣ ಅಂತ ಅವನಿಗೆ ಪವ್ಯಾಗ ಕರ್ದು ಬರ್ತೀನಂತ.
ಬರೀಲೇ, ಒಂದಿಟ್ಟು ಚಹಾ ಕುಡಿ ಬರ್ರಿ, ಥರ್ಮಾಸಿಗೆ ಒಂದಿಟ್ಟು ಚಹಾ ಹಾಕ್ತೀನಿ. ಚಹಾ ಹಾಕಿ ಅದನ್ನೊಂದಿಟ್ಟು ಬ್ಯಾಗ್ನಾಗ ಇಡ್ಬೇಕು. ಆಮೇಲೆ ನಿಮ್ಗೊಂದೊಂದು ಕಪ್ ಚಹಾ ತೆಗಿತೇನೆ ಬಾ, ಚಹಾ ಕುಡಿದು ಹೋಗ್ಬಿಡೋಣಂತ. ಯವ್ವ ಲಕ್ಷ್ಮಕ್ಕ, ಚಾಗಿ ಏನು ಬೇಡ, ಎಲ್ಲ ಮುಗಿಸ್ಕೊಂಡ ಬಂದೇವಿ ನಾವು. ನಡಿ ನೋಡಿ, ತುಂಬ ಉಂಡು ಚಾಗಿ ಕುಡ್ದ ಬಂದೇವಿ. ಇನ್ನು ನಡ್ರಿ, ಇನ್ನು ಹೋಗೋಣ ಅಂತ. ಮತ್ತೆ ಟೈಮ್ ಆಗ್ಬಿಡ್ತೈತಿ. ಹೋಗಿ ಒಂದು ಒಪ್ಪತ್ತು ಅಲ್ಲಿ ಕುಂತ್ರೂ ಅಡ್ಡಿ ಇಲ್ಲವ ಯವ್ವ ನಾವು. ಮತ್ತು ನಮ್ಗೆ ಇದನ್ನ ಆಗ್ಬಾರ್ದು, ಯಾಕಂದ್ರೆ ಫಸ್ಟ್ ಟೈಮ್ ಹೊಂಟಿರೋದು ಏನು ಎತ್ತ ಅಂತೇಳಿ ನಮಗೂ ಇದನ್ನ ಆಗತ್ತೆ. ನಡ್ರಿ ಹೋಗೋಣ ಅಂತೀನಿ.
ಆಯ್ತು ತಗೋರಿ, ಹಂಗಿದ್ರೆ ನೀವು ಬರ್ರಿ ಹೊರಗೆ, ನಾನು ಅವನಿಗೆ ಕರಿತೇನೆ ತಗೋರಿ, ಬರ್ರಿ ನೀವು ಹೊರಗೆ. ಏ ನೋಡ, ಬಾಕ್ಲ ಅದು ಎಲ್ಲ ಚೆನ್ನಾಗಿ ಹಿತ್ತಲ ಬಾಕ್ಲ ಆತ, ಮುಂಚಿ ಬಾಕ್ಲ ಆತ, ಆಮೇಲೆ ಅವೆಲ್ಲ ಲೈಟ್ ಆರಿಸಿ ಇಲ್ಲ, ಸಿಲಿಂಡ್ರ್ ಅದೆಲ್ಲ ಬಂದ್ ಮಾಡಿ ಇಲ್ಲ, ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ನೋಡ್ಕೊಂಡು ಬಾ. ಆಮೇಲೆ ದೇವ್ರ ಮನ್ಯಾಗಿಂದ ಲೈಟ್ ಆತ, ಆಮೇಲೆ ಇದು ಮುಂದಿನ ಮನ್ಯಾಗಿಂದ ಲೈಟ್ ಆತ, ಇರಲಿ, ಆರ್ಸಕ್ಕೆ ಹೋಗ್ಬೇಡ. ಮನೆ ಪೂರ್ತಿ ಕತ್ಲು ಮಾಡಬಾರ್ದು, ದೇವ್ರ ಮನಿನೂ ಕತ್ಲು ಮಾಡಬಾರ್ದು. ಅವೆರಡು ಲೈಟ್ ಬಿಟ್ಟು ಮಿಕ್ಕಿದ್ದೆಲ್ಲ ಆರಿಸ್ಕೊಂಡು ಚೆನ್ನಾಗೆ ಬೀಗ ಗೀಗ ಹಾಕ್ಕೊಂಡು ಬಾ ಇನ್ನು ಹೊರಗೆ. ನಾ ಬ್ಯಾಗ್ ತೊಗೊಂಡು ಹೊರಗೆ ಹೋಗ್ತೀನಂತ.
ಆಯ್ತು ತಗೋರಿ, ಹಂಗಿದ್ರ ಆಯ್ತು ತಗೋರಿ. ಯವ್ವ ಯವ್ವ ಲಕ್ಷ್ಮಕ್ಕ, ಫಸ್ಟ್ ಟೈಮ್ ನೋಡುವ ನನ್ನ ಜೀವನದಾಗ ಕಾರ್ ಅಂತ ಹತ್ತಿರೋದು ನಾನು. ಫಸ್ಟ್ ಟೈಮ್ ನಾ ಕಾರ್ನಾಗ ಹತ್ತೀನಿ ನೋಡುವ. ನನಗಂತೂ ಭಾಳ ಖುಷಿ ಆಗಕತ್ತೈತೆ ಲಕ್ಷ್ಮಕ್ಕ. ಅಯ್ಯೋ ಗೌಡ್ರ, thanks ರೀ, thanks. ನಾ ಫಸ್ಟ್ ಟೈಮ್ ಕಾರ್ನಾಗ ಹತ್ತೀನಿ ರೀ. ಹೌದಾ ಲಕ್ಷ್ಮಕ್ಕ, ಘನಾ ಮಜಾ ಬರಾಕತ್ತೈತೆ ಯವ್ವ. ಕರೆನವ, ಎಲ್ಲ thanks ನಾವು ಗೌಡ್ರಿಗೆ ಹೇಳ್ಬೇಕು ನೋಡವ್ವ ಯವ್ವ. ಕರೆನ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತೆ ನಮಗಂತೂ.
ಅಯ್ಯ, ಇರಲಿ ಬಿಡ್ರಿ, ನೀವೇನು ಪಾರಕರ ಲಕ್ಷ್ಮ ಗಿರ್ಜಕ್ಕ, ಏನು ಇದಕ್ಕೆಲ್ಲ thanks ಎದಕ್ರಿಪ್ಪ? ಇರಲಿ, ಏನು ಮತ್ತು ಮನೆ ಬಾಜುನ ಅದಾನಲ್ಲ ಇವನು, ಹಿಂಗಾಗಿ ಕರೆದ್ನ್ಯಾ, ಬರ್ತೀನಿ ತಗೋ ಮಾಮ ಅಂತಂದ. ಹಿಂಗಾಗಿ ನಡಿಯಪ್ಪ ಹಂಗಿದ್ರೆ ಹೋಗೋಣ ಅಂತೇಳಿ ಅಂತಂದೆ. ಇಲ್ಲಿ ನೋಡ್ರಿ, ಇಲ್ಲಿ ನೀವಂತೂ ಆರಾಮ್ ಕುಂತೀರಿ. ನಮ್ಮ ಗಿಡ್ಮುಳಿ ನೋಡ್ರಿ, ನನಗೆ ಹತೀಕ್ ಬಿಟ್ಟಾಳ. ಸಂಧ್ಯಾಗ ಉಸಿರುಗಟ್ಟಕತ್ ಬಿಟ್ಟೈತೆ ನನಗಂತೂ. ಸರ್ಲಿ ಒಂದಿಟ್ಟು, ಅದು ಎಷ್ಟರ ಜಾಗ ಬೇಕು ನಿನಗೆ?
ನಿಮ್ದಂತೂ ನಿಮ್ದು ಮುಗಿಯೋದೇ ಇಲ್ಲ ನಿಮ್ದು. ಅಯ್ಯ ತಡ್ರಿ, ಇನ್ನೊಂದು 5-10 ನಿಮಿಷನಾಗ ಬಂದೇ ಬಿಡುತ್ತೆ, ಸ್ಟೇಷನ್ ಬರುತ್ತೆ. ನೀವೆಷ್ಟು ಮಾಡ್ತೀರಿ ಹಂಗೆ? ಯವ್ವ ಲಕ್ಷ್ಮಕ್ಕ, ನೋಡ ಇಲ್ಲಿ ಮಳಿ ಆಗೈತೆ ಏನ, ಎಲ್ಲ ನೆಲ ಎಲ್ಲ ತಂಪಾಗ್ಬಿಟ್ಟೈತೆ ಯವ್ವ. ಚಲೋ ಆತ ಯವ್ವ, ಮಳಿ ನಿಂತ ಮೇಲೆ ಬಂದೇವು ನಾವು. ಮತ್ತೆ ಏನಾರ ನಾವು ಮಳೆಯಾಗ ಏನಾರ ಬಂದ್ಬಿಟ್ಟಿದ್ರ ಅಯ್ಯೋ ಭಾರಿ ಪಜಿತಿ ಆಗ್ತೈತಿ ಬಿಡ ಯವ್ವ. ಚಲೋ. ಹ್ಞೂ ನೋಡ್ಲೆ, ನೆಲ ಅದು ಎಲ್ಲ ತಂಪೈತಿ. ನಾನು ಎಷ್ಟು ದಿನ ಆಗಿತ್ತವ ಈ ಕೊಪ್ಪಳ ಸಿಟಿಗೆ ಬಂದಿದ್ದಿಲ್ಲ. ಎಲ್ಲಿ ಏನಾರ ಬೇಕಂದಾಗುನು ಎಲ್ಲ ಅಲ್ಲೇ ಹಳ್ಳಿ ಒಳಗನ ಬಂದ್ಬಿಡ್ತಿದ್ರ ಮಾರ್ಕೊಂತ. ಹಂಗೇನಾರ ನನಗೆ ಬೇಕಂತ ಅನ್ಸಿದ್ನಂದ್ರ ಇವರು ನಿಮ್ಮ ಗೌಡ್ರಿಗೇನ ಕಳ್ಸಿತ್ತಿದ್ನೆ, ಅವರ ತೊಗೊಂಬಂದ್ಬಿಡ್ತಿದ್ರ. ಹಿಂಗಾಗಿ ಭಾಳ ದಿವಸ ಆತ ಈ ರೈಲ್ವೆ ಸ್ಟೇಷನ್ ಅಂತೂ ನಾ ಎಷ್ಟು ವರ್ಷ ಆಗಿತ್ತೆ ಏನಂಬಿಡು ನೋಡ್ಲಾರ್ದ ಹಂಗಾಗ್ಬಿಟ್ಟಿತ್ತು. ಅದ್ರಾಗೂ ನೈಟ್ ಟೈಮ್ ಬಂದೇವಲ್ಲ, ರಾತ್ರಿ ಟೈಮ್ ಚಲೋ ಅನ್ಸಕತ್ತೈತಿ ನೋಡು, ಒಳ್ಳೆ ತಂಪೈತಿ. ಇಲ್ಲಂದ್ರೆ ಘನ ಬಿಸಿಲ ಯವ್ವ, ಘನ ಬಿಸಿಲು ಇಲ್ಲಿ. ನೋಡು ಎದುರಿಗೆ ಗುಡ್ಡ ಅದು ಹೆಂಗೆ ಕಾಣ್ತಾವು, ಬಿಲ್ಡಿಂಗ್ಗಳು ನೋಡು ಯಾ ನಮ್ನೆ ಕಟ್ಟಿಬಿಟ್ಟಾರ.
ಚಲೋ ಆಗೈತೆ ಬಿಡುವ, ಸಿಟಿ ಚಲೋ ಮಾಡ್ಯಾರ ನೋಡು.
ಆಯ್ತು ತಗೊಲೆ ಪವ್ಯ, ಹಂಗಿದ್ರೆ ನೀವು ಹೋಗ್ತಿ ಅಂದ್ರೆ ಹೋಗು, ನಾವು ಟಿಕೆಟ್ ಗಿಕೆಟ್ ತೊಗೊಂಡು ಹೋಗಿ ಕುಂದಿರ್ತೇವೆ. ಈಗಿನ್ನ 7:45 ಆಗೈತೆ ಟೈಮ್, 9 ಗಂಟೆಗೆ ಐತೆ ನಮ್ದು. ಒಂದಿಟ್ಟು ಅಷ್ಟ ಕುಂತಾರ ಟೈಮ್ ಪಾಸ್ ಮಾಡ್ತೀವಿ ತಗೋ ನಾವು ಟಿಕೆಟ್ ಅದು ತೊಗೊಂಡು.
ಏ ನಡಿ ಮಾಮ, ನೀ ಎಲ್ಲಿ ಮತ್ತೆ ಟಿಕೆಟ್ ತೊಗೊಂಡು ಇದನ್ನ ಮಾಡಕ್ಕೆ ಹೋಗ್ತಿದ್ದಿ? ನಡಿ, ಬ್ಯಾಗ್ ಅದ ಅದಾವ. ನಾ ಅಲ್ಲಿ ನಿಮಗೆ ಯಾವ ಪ್ಲಾಟ್ಫಾರ್ಮ್ನಾಗ ಬರ್ತೈತಿ ಏನಂತೇಳಿ ನೋಡಿ ಟಿಕೆಟ್ ತೆಗಿಸ್ಕೊಟ್ಟು ಅಲ್ಲಿ ಕುಂದಿರ್ಸಿ ನಾ ಹೋಗ್ತೀನಂತ. ಬಾ, ನಾ ಕರ್ಕೊಂಡು ಹೋಗ್ತೀನಂತ. ಮತ್ತೇನು ಹೋಗೋದ?
ನೋಡ್ರಿ ಫ್ರೆಂಡ್ಸ್, ನಾವು ಟ್ರಿಪ್ಪಿಗೆ ಹೋಗಾಕ, ತಿರುಪತಿಗೆ ಹೋಗಾಕ ಕೊಪ್ಪಳ ಸ್ಟೇಷನ್ಗಂತೂ ಬಂದು ತಲುಪಿದ್ವಿ. ವಿಡಿಯೋ ಮತ್ತು ಮಾಡೋಣ ಅಂತಂದ್ರೆ ಮತ್ತೆ ಸುಮ್ಮನೆ ಭಾಳ ಲಾಂಗ್ ಆಗಿಬಿಡ್ತೈತಿ. ಅದಕ್ಕೆ ಇದನ್ನ ಇಲ್ಲಿಗೆ ನಿಲ್ಸಾಕತ್ತೀನಿ ನಾನು. ನಾಳೆ ದಿನ ಏನೈತಲ್ಲ, ಟಿಕೆಟ್ ತಗೊಂಡಿದ್ದಾತ, ಆಮೇಲೆ ಟಿಕೆಟ್ ತೊಗೊಂಡಿದ್ದು ತೋರಿಸ್ತೇನೆ ಇಲ್ಲ ಗೊತ್ತಿಲ್ಲ. ಆಮೇಲೆ ಒಂದು ಸ್ವಲ್ಪ ಅಲ್ಲೇ ಕುಂತು ಟೈಮ್ ಪಾಸ್ ಹೆಂಗೆ ಮಾಡಿದ್ರೆ, ಆಮೇಲೆ ಟ್ರೈನ್ ಒಳಗೆ ಜರ್ನಿ ಮಾಡೋದಾತ, ಟ್ರೈನ್ ಒಳಗೆ ಕುಂತು ಊಟ ಮಾಡೋದಾತ, ಅದ್ರ ಬಗ್ಗೆ ನಾನು ನಾಳೆ ವಿಡಿಯೋ ಹಾಕ್ತೀನಂತ ನಿಮ್ಗೆ. ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡೋಕೆ ಟ್ರೈ ಮಾಡತ್ತೀನಿ. ಪ್ಲೀಸ್ ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿರಿ. ಹೆಂಗೆ ಅನ್ಸಿತ್ತಂತೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ಯಾವ ಥರ ಎಲ್ಲ ವಿಡಿಯೋ ನೋಡೋಕೆ ಇಷ್ಟ, ಅದನ್ನೆಲ್ಲ ನಾನು ಕಮೆಂಟ್ ಮಾಡಿ ಹೇಳ್ತೀರಿ. ನಾನು ಅದೇ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ.